ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಅನಿರ್ದಿಷ್ಟಾವಧಿ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇದರ ಅಂಗವಾಗಿ ಜಗಳೂರು ತಾಲೂಕು ಪ್ರಗತಿಪರ ಸಂಘಟನೆಗಳಿಂದ ಬೆಂಬಲ ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ವಕೀಲರಾದ ತಿಮ್ಲಾಪುರ ಲಕ್ಷ್ಮಣ ಅವರು ಉದ್ದೇಶಿಸಿ ಮಾತನಾಡಿದರು. ಗ್ರಾಮಾಡಳಿತಾಧಿಕಾರಿಗಳ ನ್ಯಾಯಯುತ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸುವಂತೆ ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ಸಮಿತಿ ಅಧ್ಯಕ್ಷ ಪೂಜಾರ್ ಸಿದ್ದಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್, ವಿವಿಧ ಗ್ರಾಮ ಲೆಕ್ಕಾಧಿಕಾರಿಗಳಾದ ಮಲ್ಲಿಕಾರ್ಜುನ್, ಮಹೇಶ್, ಶಿವರಾಜ್, ಕೋಟೇಶ್ ಸೇರಿದಂತೆ ಮುಂತಾದ ವಿಎಗಳು ಹಾಜರಿದ್ದರು.
ಏನು ಈ ಬೇಡಿಕೆ ಇದಾವಲ್ಲ, ಅವು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಬಗ್ಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಸುಸಜ್ಜಿತವಾದ ಕಚೇರಿ, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ, ಈ ಏನು ಈ ಪ್ರಮುಖವಾದ ಬೇಡಿಕೆಗಳನ್ನು ಪ್ರಪ್ರಥಮವಾಗಿ ಸರ್ಕಾರ ಅವರಿಗೆ ಕಲ್ಪಿಸಬೇಕು. ಯಾಕಪ್ಪ ಅಂದರೆ ಸಾರ್ವಜನಿಕರಿಗೆ ಒಡನಾಟ, ನೇರ ಸಂಪರ್ಕ ಇರ್ತಕ್ಕಂಥ ಗ್ರಾಮ ಲೆಕ್ಕ ಆಡಳಿತ ಅಧಿಕಾರಿಗಳು. ಪ್ರತಿಯೊಂದು ಹಳ್ಳಿಗೆ ಯಾವುದೇ ಒಂದು ಭೂಮಿ ವ್ಯತ್ಯಾಸ ಆದಾಗ ಮತ್ತು ರಿಜಿಸ್ಟರ್ ಆದಾಗ ಅದಕ್ಕೆ ಸಂಬಂಧಪಟ್ಟಂತೆ 21 ಏನು ಫಾರಮ್ ಜನರೇಟ್ ಆಗಬೇಕಾದ್ರೆ ಪ್ರಮುಖ ವರದಿಯನ್ನು ಅವರ ಮುಖಾಂತರ ಪಡೆದು ಆಮೇಲೆ ತಹಶೀಲ್ದಾರ್ಗೆ ವರದಿಯನ್ನು ಒಪ್ಪಿಸ್ತಾರೆ. ಆದ್ದರಿಂದ ಇವರೇ ಬಹಳ ಪ್ರಮುಖವಾದ ಪಾತ್ರ ವಹಿಸಿರೋದ್ರಿಂದ ಇವರ ಎಲ್ಲ ಬೇಡಿಕೆಗಳನ್ನು ನಾವು ಸಾರ್ವಜನಿಕರು ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರಿಂದ ಇವರ ಬೇಡಿಕೆಗಳನ್ನು ಈಡೇರಿಸಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಇಲ್ಲಿ ಅವಕಾಶ ಕೊಟ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.
ನಮಸ್ಕಾರ, ನಾನು ಸಿದ್ದಪ್ಪ ಪೂಜೆ, ಕುಪ್ಪದಹಳ್ಳಿ, ಜಗಳೂರು ತಾಲೂಕು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಸಮಿತಿ ಅಧ್ಯಕ್ಷ ಇದ್ದೀವಿ. ಈ ದಿನ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದಿಂದ ಏನು ಸರ್ಕಾರ ಈ ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ್ ಕುಮಾರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಏನು ಒಂದು ವಾರದಿಂದ ಇದು ಧರಣಿ ಸತ್ಯಾಗ್ರಹ ನಡೀತಿದೆಯೋ, ಈ ಒಂದು ಸತ್ಯಾಗ್ರಹ ನಾವು ಒಂದು ವಾರದಿಂದ ನೋಡ್ತಿದ್ದೀವಿ. ಹಳ್ಳಿಗಳಲ್ಲಿ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ. ನಾವು ರೈತರು ಮನೆ ಬಾಗಿಲಿಗೆ ಬಂದು ಏನು ಕೆಲಸ ಮಾಡ್ತಿದ್ರು ಅವ್ರು ಬಂದು ಈಗ ತಾಲೂಕು ಆಫೀಸ್ ಮುಂದೆ ಏನು ಧರಣಿ ಕೂತಿದಾರೋ ಅದರಿಂದ ಎಲ್ಲ ರೈತರಿಗೂ ಕೂಡ ಅಡಚಣೆ ಆಗ್ತಿದೆ, ಅನ್ಯಾಯ ಆಗ್ತಿದೆ. ಯಾವ ಕೆಲಸಗಳು ಆಗದ ಅಂತ ಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಮನಗಂಡು ಏನು ನಮ್ಮ ತಾಲೂಕಿನಲ್ಲಿ, ಇಡೀ ರಾಜ್ಯದಲ್ಲಿ ಏನು ಸೆಕ್ರೆಟರಿಗಳು ಏನು ಅನಿರ್ದಿಷ್ಟ ಅವಧಿ ಧರಣಿ ನಡೆಸ್ತಾ ಇದ್ದಾರೋ, ಇವರ ಬೇಡಿಕೆಗಳನ್ನು ಏನು ಸರ್ಕಾರ ಕಣ್ಮುಚ್ಚಿ ಅಂತ ಕುಂತೆ ಅಂತ ಕಾಣುತ್ತೆ. ನಾವು ಕೂಡ ಜಗಳೂರು ತಾಲೂಕು ಪ್ರಗತಿಪರ ಸಂಘಟನೆಗಳಿಂದ ನಾವು ಒತ್ತಾಯ ಮಾಡೋದೇನೆಂದರೆ, ಇವರು ಹಗಲಿರುಳೆನ್ನದೇ ಬಿಸಿಲಲ್ಲಿ ದುಡಿಯಂಥ ರೆವಿನ್ಯೂ ಸೆಕ್ರೆಟರಿಗಳು ಇವರು. ಇವರ ಏನೇ ಹಕ್ಕೊತ್ತರಗಳಿದ್ರು ಕೂಡ ಅದನ್ನು ಈಡೇರಿಸುವಂಥ ಕೆಲಸ ಸರ್ಕಾರ ಮಾಡಬೇಕಂತ ಒತ್ತಾಯ ಮಾಡ್ತಾ, ಇವರಿಗೆ ಈ ಏನು ಅನಿರ್ದಿಷ್ಟ ಅವಧಿ ಧರಣಿ ನಡೆಸ್ತಾ ಇದಾರೆ, ಈ ಒಂದು ಒತ್ತಾಯಿಸಿ ನಾವು ಬೆಂಬಲ, ನಾವು ಸಾರ್ವಜನಿಕರಾಗಿ ನಾವು ಇವರಿಗೆ ಬೆಂಬಲ ಸೂಚಿಸ್ತಿದ್ದೀವಿ.
ಸಾರ್ವಜನಿಕರು ಮತ್ತು
ಇದನ್ನು ಗಮನ ಹರಿಸಿ ರಾಜ್ಯ ಸರ್ಕಾರದವರು ಇದನ್ನ ಅತಿ ಶೀಘ್ರದಲ್ಲೇ ಅವರ ಬೇಡಿಕೆಗಳು ಈಡೇರಿಸಲಿ ಅಂತಂದೇಳಿ ಮತ್ತೊಮ್ಮೆ ನಾವು ಒತ್ತಾಯಿಸಿ, ಇದೇ ರೀತಿ ವಿಳಂಬ ಮಾಡದೆ ರಾಜ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳು ಅವ್ರಿಗೆ ಬೆಂಬಲಿಸಿ ರಾಜ್ಯ ಸರ್ಕಾರಕ್ಕೆ ನಾವು ಧ್ವನಿ ಎತ್ತುವ ಮೂಲಕ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ಅಂತಕ್ಕಂಥ ಮಾತೇಳಿ, ಈ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನಾವು ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷ ಬರ್ರಿ, ಹೇಳ್ರಿ.
ಜಗಳೂರು ತಾಲೂಕಿನ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ರಾಜ್ಯ ಕರೆ ಮೇರೆಗೆ ನಮ್ಮ ಜಗಳೂರು ತಾಲೂಕು ಅಧ್ಯಕ್ಷ ಅರುಣ್ ನೇತೃತ್ವದಲ್ಲಿ ಇಡೀ ಆರನೇ ದಿನಕ್ಕೆ ಇವತ್ತು ಅನಿರ್ದಿಷ್ಟಾವಧಿ ಧರಣಿ ಇವತ್ತು ಮುಂದುವರೆದಿದೆ. ಆ ಭಾಗವಾಗಿ ಇವತ್ತು ಗ್ರಾಮಾಡಳಿತ ಪ್ರಜಾಪ್ರಭುತ್ವ ಸಂವಿಧಾನ ವ್ಯವಸ್ಥೆಯಲ್ಲಿ ಈ ದೇಶದಲ್ಲಿ ಗ್ರಾಮಾಡಳಿತದಲ್ಲಿ ಭದ್ರ ಬುನಾದಿ, ನನ್ನ ಮನೆ, ನನ್ನ ಹೊಲ, ನನ್ನ ಜಮೀನು, ಇನ್ನಿತರೆ ಕಣ ಎಲ್ಲವನ್ನು ಭದ್ರವಾಗಿ ನಮಗೇನಾರ ದಾಖಲೆಗಳನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಯಾರಪ್ಪ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳು. ದಿನನಿತ್ಯ ಅವ್ರಿಗೆ ಸ್ಟೇಷನರಿ ಬುಕ್ ಆಗಿರ್ಬೋದು, ಆಮೇಲೆ ಯಾವುದೇ ರೀತಿ ಅವರಿಗೆ ಕ್ಲರ್ಕ್ಗಳಿಲ್ಲ, ಅವರೇ ಕ್ಲರ್ಕು, ಅವರೇ ಕಸ ಹೊಡ್ಕೋಬೇಕು. ಆ ಒಂದು ಜಗಳೂರು ತಾಲೂಕಿನ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಪ್ರದೇಶದಲ್ಲಿ ತಿರ್ಕಾ ಭಾಗದಲ್ಲಿ ಅವರೇ ಕಸ ಹೊಡ್ಕೊಂಡು ಅವರೇ ಎಲ್ಲ ಪರಿಕರಗಳನ್ನು ತೆಗೆದುಕೊಂಡು ಇವತ್ತು ಯಾವುದೇ ಥರದ ಮೂಲ ಸೌಲಭ್ಯಗಳಿಲ್ಲದೆ ಕೆಲಸ ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ಗ್ರಾಮ ಲೆಕ್ಕಾಧಿಕಾರಿಗಳು ದುಡಿತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ಸಂವಿಧಾನ ವ್ಯವಸ್ಥೆಯಲ್ಲಿ ಎಲ್ಲವನ್ನು ಕೂಡ ಇವತ್ತು ಜಾರಿ ಮಾಡಿ
ಈ ಕಡೆ ಬರ್ರಿ, ಬರ್ರಿ.
ಒಂದು ಅಂಗನವಾಡಿ ಕಾರ್ಯಕರ್ತರು ಗುತ್ತಿಗೆ ಆಧಾರದ ಮೇಲೆ ತಗೊಂಡಿರ್ತಕ್ಕಂಥ ಕಾರ್ಯಕರ್ತರಿಗೆ ಇವತ್ತು ಮೊಬೈಲನ್ನು, ಆ್ಯಪನ್ನು ಕೊಟ್ಟು ಇವತ್ತು ಲ್ಯಾಪ್ಟಾಪನ್ನು ಕೊಡ್ತಾರೆ, ಅನೇಕ ಸೌಲಭ್ಯಗಳನ್ನು ಕೊಡ್ತಾರೆ. ಆದರೆ ಸುಮಾರು ವರ್ಷಗಳಿಂದ ಗ್ರಾಮಾಡಳಿತದ ಲೆಕ್ಕಾಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ಒಂದು ಗ್ರಾಮದಲ್ಲಿ ಪ್ರತಿನಿಧಿಯಾಗಿ, ಒಬ್ಬ ಮುಂಚೂಣಿ ಅಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಸರ್ಕಾರ ಶೀಘ್ರವಾಗಿ ಅವರ ಬೇಡಿಕೆಗಳನ್ನು ಈಡೇರಿಸದೆ ಹೋದರೆ ಕೂಡ ರಾಜ್ಯದ ಎಲ್ಲ ಪ್ರಗತಿಪರ ಸಂಘಟನೆಗಳು, ವಿವಿಧ ದಲಿತ ಪರ, ರೈತ ಪರ ಎಲ್ಲ ಸಂಘಟನೆಗಳು ಎದ್ದು ಕೂತ್ಕೊಂಡು ಹೋರಾಟ ಮಾಡಬೇಕಾಗ್ತದೆ. ವಿಧಾನಸೌಧ
ಮುತ್ತಿಗೆ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ, ಹೋರಾಟ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಕಂದಾಯ ಸಚಿವರು ಇಂಥ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಗಮನ ಹರಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಗಮನ ಹರಿಸಿ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ಏನು ಅಹವಾಲುಗಳಿದಾವೋ ಸ್ವೀಕಾರ ಮಾಡಿ ಅವ್ರಿಗೆ ಬೇಡಿಕೆಗಳು ಈಡೇರಿಸಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ನನ್ನ
ಕರ್ನಾಟಕ ರಾಜ್ಯದ ಸಮಸ್ತ ಜನತೆಗೆ ನಮಸ್ಕರಿಸುತ್ತಾ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ದಿನಾಂಕ 10/2/2025ರಿಂದ ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಈ ಮುಷ್ಕರದಲ್ಲಿ ನಾವೀಗಾಗಲೇ ಹೇಳ್ದಂಗೆ ತಮ್ಮೆಲ್ಲರ ಗಮನಕ್ಕೂ ತಂದಿದ್ದೀನಿ. 23 ಪ್ರಮುಖ ಅಂಶಗಳನ್ನ ಇಟ್ಕೊಂಡು ನಾವು ಬೇಡಿಕೆಗಳನ್ನ ಇಟ್ಕೊಂಡು ನಾವು ಈ ಒಂದು ಮುಷ್ಕರವನ್ನು ಆರಂಭ ಮಾಡಿದ್ದೀವಿ. ಈ ಮೊದಲ ಒಂದು ಮುಷ್ಕರದ ಉದ್ದೇಶ ಭೌತಿಕತಾ ಆಂದೋಲನದಲ್ಲಿ ನಮಗೆ ಈಗಾಗಲೇ ಈ ತಂತ್ರಾಂಶದ ಮೂಲಕ ಆ ಒಂದು ಭೌತಿಕತೆಯನ್ನು ಮಾಡ್ಬೇಕಂತ ಹೇಳಿದ್ರು. ಅದನ್ನ ವಿರೋಧ ಮಾಡಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡ್ವಿ. ಅದು ಬೇರೆ ಬೇರೆ ತರ ತಿರುವುಗಳನ್ನ, ರೂಪಗಳನ್ನ ಪಡ್ಕೊಳ್ತಾ ಇರೋದು ನಮ್ಗೆ ನಿಜಕ್ಕೂ ನಾಚಿಕೆ ಅನಿಸ್ತೈತೆ. ಏನಪ್ಪ ಇದು, ನಾವ್ ಏನ್ ಕೇಳ್ತಾ ಇದೀವಿ ಅನ್ನೋದನ್ನ ಸರ್ಕಾರ, ನಮ್ಮ ಸರ್ಕಾರದ ಕಾರ್ಯದರ್ಶಿಗಳು ಸರಿಯಾಗಿ ಮನವರಿಕೆ ಮಾಡ್ಕೊಳ್ತಾ ಇಲ್ಲ. ನಾವು ಸಾರ್ವಜನಿಕರಿಗೆ ಸೇವೆಗಳನ್ನ ಸಲ್ಲಿಸಲಿಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ರಿ ಅಂತ ಕೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಪ್ರಧಾನ ಕಾರ್ಯದರ್ಶಿ ಆದಂತಹ ಶಿವಾನಂದ ನಾಯಕರು ನಿನ್ನೆ ಸಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೆ ಕೊಟ್ಟಿರುವಂತಹ ಉದಾಹರಣೆ ನೋಡಿದ್ರೆ ನಾಚಿಕೆ ಅನ್ಸುತ್ತೆ ನಮಗೆ, ಏಸಿಗೆ ಅನ್ಸುತ್ತೆ. ಏನ್ ನಡೀತಾ ಇದೆ ಇಲ್ಲಿ, ಏನ್ ನಡೀತಾ ಇದೆ, ಯಾಕೆ ನಡೀತಾ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಭಾರತ ಸಂವಿಧಾನದ ಅನುಚ್ಛೇದ 19/1ರಲ್ಲಿ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕಿದೆ. ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ JB ಮಜ್ಜಿಗೆ ಸರ್ ಅವರಿಗೆ ಕಾಲ್ ಮಾಡಿಬಿಟ್ಟು, ಸರ್ ಈಗಾಗಲೇ ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ, ತಮ್ಮ ತಹಶೀಲ್ದಾರ್ಗಳ ಮೂಲಕ, ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಮನ ಮುಟ್ಟುವಂತೆ ಮನವಿಗಳನ್ನ ಕೊಟ್ಟಿದ್ದೀವಿ. ಹಾಗಾಗಿ ಭೌತಿಕತೆ ಮಾಡಲಿಕ್ಕೆ ಏನೇನು ಸಮಸ್ಯೆಗಳಿದೆ ಅನ್ನೋದನ್ನ ತಮಗೆ ಸವಿವರವಾಗಿ ತಿಳಿಸಿದ್ದೀವಿ. ದಯಮಾಡಿ ಈಗೇನು 5 ಜಿಲ್ಲೆಗಳನ್ನ ಪೈಲಟ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದರಲ್ಲಿ ಹುಬ್ಬಳ್ಳಿ ತಾಲೂಕಿದೆ. ಈ ತಾಲೂಕಲ್ಲಿ ನಮಗೆ ಸಹಕಾರವನ್ನು ಕೊಡಿ. ಭೌತಿಕತೆಯಿಂದ ಮುಂದೆ ಆಗುವಂತಹ ಸಮಸ್ಯೆಗಳನ್ನ ತಡೆಯಲಿಕ್ಕೆ ನಾವು ಈ ಒಂದು ಮನವಿಯನ್ನು ತಮ್ಮಲ್ಲಿ ತಲುಪಿಸ್ತಾ ಇದೀವಿ ಅಂತ ಹೇಳಿದ್ರೆ, ಅವರು ನಮ್ಮ ಮಜ್ಜಿಗೆ ಸರ್ ಅವ್ರು ಏನ್ ಮಾಡಿದ್ದಾರೆ, ತಹಶೀಲ್ದಾರ್ ಅಂತ ಹೇಳಿದ್ರೆ, ಏನೋ ದರೋಡೆ ಕೋರರ ತರ ಅಥವಾ ಗುಂಡಾಗಿರಿ ಮಾಡಿದ್ರೆ ಅನ್ನೋ ತರ ಅಥವಾ ಬೆದರಿಕೆ ಹಾಕಿದ್ರೆ ಅನ್ನೋ ತರ FIR ದಾಖಲೆ ಮಾಡ್ಲಿಕ್ಕೆ ಸರ್ಕಾರಕ್ಕೆ ವರದಿ ಮಾಡಿದ್ದಾರೆ. ಅದೇ ಪ್ರಕಾರ ನಮ್ಮ ರಾಜೇಂದ್ರ ಕುಮಾರ್ ಕಟಾರಿಯರವರು ನಮ್ಮ ಹಾಸನ ಜಿಲ್ಲೆ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ನಿನ್ನೆ ಅಮಾನತನ್ನು ಮಾಡಿದ್ದಾರೆ. ಆದ್ರೆ ಅಮಾನತನ್ನು ಮಾಡಿದ್ವಿ ಅಂತ ಹೇಳಿದ ತಕ್ಷಣ ಅವ್ರೇನ್ ಧೈರ್ಯ ಗಿಟ್ಟಿಲ್ಲ, ನಾವೇನ್ ಧೈರ್ಯ ಗಿಟ್ಟಿಲ್ಲ. ನಾವು ಕೇಳ್ತಾ ಇರುವಂತಹ ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ, ಸಮಂಜಸವಾಗಿದ್ದಾವೆ, ಸಂವಿಧಾನಕ್ಕೆ ಬದ್ಧವಾಗಿದ್ದಾವೆ. ಯಾರ ವಿರೋಧವಾಗಿಯೂ ಕೂಡ ನಾವು ಈವರೆಗೂ ಹೋರಾಟವನ್ನ, ಘೋಷಣೆಗಳನ್ನ ಕೂಗಿಲ್ಲ. ಮೌನವಾಗಿಯೇ 6 ದಿನಗಳವರೆಗೆ ಕಾಲ ಈ ಒಂದು ಮುಷ್ಕರವನ್ನು ನಡ್ಸ್ಕೊಂಡು ಬಂದಿದ್ದೀವಿ. ಆದ್ರೆ ಇವತ್ತಿನಿಂದ ಹೇಳ್ತಾ ಇದ್ದೀನಿ, ಈ ಹೋರಾಟ ಎಷ್ಟರ ಮಟ್ಟಿಗೆ ತೀವ್ರ ಆಗುತ್ತೆ ಅನ್ನೋದನ್ನ ನಮ್ಮ ವಿರುದ್ಧ ಏನು ಕತ್ತಿ ಮಸೀತಿದಾರಲ್ಲ ಅವರು ಮನನ ಮಾಡ್ಕೋಬೇಕು. ಈ ಹೋರಾಟ ಇನ್ನೂ ಉಗ್ರವಾಗುತ್ತೆ ವಿನಃ ಇಷ್ಟಕ್ಕೆ ಮುಗಿಯೋ ಅಂತಾನೆ ಇಲ್ಲ. ಅರ್ಥ ಮಾಡ್ಕೋಬೇಕ್ರಿ, ನಾವ್ ಏನ್ ಕೇಳ್ತಾ ಇದೀವಿ. ಸಾರ್ವಜನಿಕರಿಗೆ ಸೌಲಭ್ಯ ಕೊಡೋಕೆ ನಾವು ಸೌಲಭ್ಯನ ಕೇಳ್ತಾ ಇದೀವಿ. ಆದ್ರೆ ನಮ್ಮ ವಿರುದ್ಧ ಬೇರೆ ಬೇರೆ ತರ ತಿರುವುಗಳನ್ನ ಪಡ್ಕೊಂಡು ಬೇರೆ ಬೇರೆ ನಮ್ಮ ಮುಷ್ಕರನ ಹತ್ತಲಿಕ್ಕೆ ಯತ್ನಗಳನ್ನ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ಸರ್ಕಾರದ ಅತ್ಯುನ್ನತ ಪ್ರಧಾನ ಕಾರ್ಯದರ್ಶಿ ಅವರು ಕಂದಾಯ ಇಲಾಖೆಯ ಕನಿಷ್ಠ ಕೆಳಮಟ್ಟದಲ್ಲಿರ್ತಕ್ಕಂಥ ಒಬ್ಬ ನೌಕರ ಒಂದು ಮೂಲಭೂತ ಸೌಲಭ್ಯ ಕೇಳಿದ್ರೆ ಸಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕ್ರಿ. ಕೊಡಕ್ಕಾಗಲ್ಲ ಅಂತ ನೇರವಾಗಿ ಹೇಳಿ, ನಮ್ಮ ಸಂಬಳದಿಂದ ಇಷ್ಟು ದಿನ ಏನ್ ಕೆಲಸ ಮಾಡ್ತೀವಿ ಅದನ್ನೇ ಮಾಡ್ಕೊಳ್ಳೋಣ. ಅದನ್ನ ಬಿಟ್ಬಿಟ್ಟು ಒಬ್ಬ ಕನಿಷ್ಠ ನೌಕರನ್ನ ಅಮಾನತ್ ಮಾಡಿ ಸರಿಯಾದ ಕಾರಣ ಇಲ್ಲದೆ FIR ದಾಖಲು ಮಾಡ್ಲಿಕ್ಕೆ ವರದಿ ನೀಡ್ತಾರೆ ಅಂತ ಹೇಳಿದ್ರೆ ಅದು ನಾಚಿಕೆಗೇಡಿನ ಕೆಲಸ ಅನ್ಸುತ್ತೆ. ಈ ನಾಚಿಕೆಗೇಡಿನ ಕೆಲಸ ಇನ್ನೂ ಮುಂದುವರಿಲಿ. ಅದು ನೀವು ಹೇಳ್ತೀವಲ್ಲ, ಇಷ್ಟು ದಿನ ಮೌನವಾಗಿ ಪ್ರತಿಭಟನೆ ಮಾಡಿದ್ವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಸೋಮವಾರದಿಂದ ಅತ್ಯಂತ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಹುಬ್ಬಳ್ಳಿ ತಹಶೀಲ್ದಾರ್ ಮುಂದೆ ನಾವು ಎಲ್ಲರನ್ನೂ ಕೂಡ, ಎಲ್ಲರೂ ಒಬ್ಬ ನಮ್ಮ ಪ್ರಧಾನ ಕಾರ್ಯದರ್ಶಿಯವರು ಒಬ್ಬರೇ ಅಲ್ಲ ಆ ಒಂದು ಖಾತೆ ಮಾಡಲ್ಲ ಅಂತೇಳಿ ವಿರೋಧವನ್ನು ವ್ಯಕ್ತಪಡಿಸಿರೋದು. ವಿರೋಧ ಅಲ್ಲ ನಾನು ಹೇಳೋದು, ಆ್ಯಕ್ಚುಲಿ ಅದು ವಿರೋಧ ಅಂತೇನಲ್ಲ, ಇರೋದನ್ನ ಈ ಥರ ಸಮಸ್ಯೆಗಳಾಗ್ತವೆ ಅಂತೇಳಿ ಮನನ ಮಾಡಿದ್ರು ಕೂಡ ಅದನ್ನು ವಿರೋಧ, ಗೂಂಡಾಗಿರಿ, ದಬ್ಬಾಳಿಕೆ ಅಂತೇಳಿ ಮೆನ್ಷನ್ ಮಾಡಿದಾರಂತೆ. ನೋಡೋಣ, ಅದಿನ್ನೂ ಆರಂಭ ಮಾಡಿಲ್ಲ ನಾವು. ಮುಂದಿನ ದಿನಗಳಲ್ಲಿ ಹೀಗೆ ಆದ್ರೆ ಅದನ್ನು ಮಾಡೋದಕ್ಕೆ ನಾವು ಹಿಂಜರಿಯಲ್ಲ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ಈ ಕುರಿತಂತೆ ನಾವು ಈಗಾಗಲೇ ರಾಜ್ಯ ಸಂಘ ನಾವು ಮುಷ್ಕರವನ್ನು ಆರಂಭ ಮಾಡಿದಾಗಲೇ ಹೇಳಿದ್ವಿ, ಯಾವ ಒಬ್ಬ ನೌಕರನಿಗೆ ಸಮಸ್ಯೆ ಆಗುತ್ತೋ, ಯಾವ ಒಬ್ಬ ವ್ಯಕ್ತಿನ ಅಮಾನತ್ ಮಾಡ್ತಾರೋ ಆ ತಾಲೂಕು ಕಚೇರಿ ಮುಂದೆ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಸಮಸ್ತ ಗ್ರಾಮಾಡಳಿತಾಧಿಕಾರಿಗಳು ರಾಜ್ಯ ಸಂಘದೊಂದಿಗೆ ಬಂದಲ್ಲಿ ಕೂರ್ತೀವಿ ಅಂತ ಹೇಳಿ ಮಾತು ಕೊಟ್ಟಿದ್ವಿ. ಅದೇ ಪ್ರಕಾರನೇ ನಾವು ಸೋಮವಾರ ಹುಬ್ಬಳ್ಳಿಗೆ ಹೋಗೇ ಹೋಗ್ತೀವಿ, ಅದಾದ ನಂತರ ಹಾಸನ ಜಿಲ್ಲೆಗೆ ಹೋಗ್ತೀವಿ. ಮಾಡಿದ್ರೆ ಕರ್ನಾಟಕ ರಾಜ್ಯದ ಸಮಸ್ತ 9839 ಜನಗಳನ್ನು ಅಮಾನತ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮಾಡಿರೋ ಆದೇಶನ ವಾಪಸ್ ತಗೊಂಡು ನಾವು ಕೇಳಿರೋಂಥ ನ್ಯಾಯ ಪೀಡಿತ ಬೇಡಿಕೆಗಳನ್ನ ಈಡೇರಿಸಬೇಕು. ಅಲ್ಲಿವರೆಗೂ ಕೂಡ ಈ ಮುಷ್ಕರವನ್ನು ಹಿಂತೆಗೆಯೋ ಮಾತೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತಾ, ನಮಗೇನೀಗ ನಮ್ಮ ಜಗಳೂರು ತಾಲೂಕಿನಿಂದ ನಿಜವಾಗ್ಲೂ ಖುಷಿ ಅನ್ನಿಸ್ತಾ ಇದೆ. ನಮ್ಮ ರೈತರು ಆ್ಯಕ್ಚುಲಿ ನಮ್ಮ ರೈತರುಗಳ ಬೈಬೇಕು, ಆದರೂ ಕೂಡ ಅವ್ರು ನಮ್ಮ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ನಮಗೆ ಸ್ಪಂದಿಸ್ತಾ ಇದ್ದಾರೆ ಅಂತ ಹೇಳಿ ನಮ್ಗೆ ಖುಷಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ದಲಿತ ಸಂಘದವರಾಗಿರ್ಬೋದು, ನಮ್ಮ ಪ್ರಗತಿಪರ ಹೋರಾಟಗಾರರಾಗಿರ್ಬೋದು, ವಕೀಲರ ಸಂಘದವರಾಗಿರ್ಬೋದು, ನಮ್ಮ ಅಂಬೇಡ್ಕರ್ ಪುತ್ಥಳಿ ಸಮಿತಿಯವರಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ನಿಜಕ್ಕೂ ನನಗೆ ಭಾಳ ಖುಷಿ ಅನಿಸ್ತಾ ಇದೆ. ಅದರಲ್ಲೂ ನಮ್ಮ ಪತ್ರಿಕಾ ಮಾಧ್ಯಮದವರು ಕೂಡ ನಮಗೆ ತುಂಬ ಭಾಳ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ. ನಮಗೆ ತುಂಬ ಹೃದಯ ಧನ್ಯವಾದಗಳು ನಮ್ಮ ತಾಲೂಕು ಸಂಘದ ಪರವಾಗಿ, ಕೇಂದ್ರ ಸಂಘದ ಪರವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಹೆಸರು ಎಚ್ ಅರುಣ್ ಕುಮಾರ್, ತಾಲೂಕು ಗ್ರಾಮಾಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.